ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. I am back to the new video. ಅದು ಎಲ್ಲರೂ ಸಾಮಾನ್ಯವಾಗಿ ಜ್ವರದಿಂದ ನಾಲ್ಕು ಮನೆಮದ್ದುಗಳನ್ನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡೋಣ ಅಂತ ಬಂದಿದ್ದೇನೆ. ಏನದು ನಾಲ್ಕು ಮನೆಮದ್ದು? ತಕ್ಷಣ ಟ್ಯಾಬ್ಲೆಟ್ ಇಲ್ದಿರ ತಕ್ಷಣ ಪರಿಹಾರ ಕೊಂಡ್ಕೋಬೋದು. ಏನದು ಹೋಮ್ ರೆಮಿಡೀಸ್ ಅಂತ ಈ ವಿಡಿಯೋ ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡಿ. ಹಾಗೆ ಜ್ವರ ಎನ್ನುವುದು ನಮ್ಮ ದೇಹದ ರಕ್ಷಣಾತ್ಮಕ ಕ್ರಮ. ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳೊಂದಿಗೆ ಅದು ಉತ್ತಮ ಪ್ರತಿಕ್ರಿಯೆ ಉಳ್ಳವಾಗಿ ದಾಳಿಗೆ ಬಂದು ಅದು ಉಷ್ಣತೆಯನ್ನು, ದೇಹದ ಉಷ್ಣತೆಯನ್ನು ಹೆಚ್ಚು ಮಾಡುತ್ತದೆ. One, cold compress. ತಲೆಯ ಮೇಲೆ ತಂಪು ನೀರಿ ತಂಪು ನೀರಿನಲ್ಲಿ ಬಟ್ಟೆಯನ್ನು ನೆನೆಸಿ ನೀವು ಜ್ವರ ಬಂದಿದ್ದಾಗ ನಿಮ್ಮ ತಲೆ ಮೇಲೆ ಹಾಕೋದ್ರಿಂದ ಅದು ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಯಾರ ಮನೇಲೆಲ್ಲ ಟ್ರೈ ಮಾಡಿದ್ದೀರಾ? ಆಲ್ರೆಡಿ ನಿಮ್ಮ ಮನೇಲಿ ನಿಮ್ಮ ಪೇರೆಂಟ್ಸ್ ನಿಮಗೆಲ್ಲ ಟ್ರೈ ಮಾಡಿರ್ತಾರೆ, ಅವರೆಲ್ಲ I mean comment ಮಾಡಿ. ಹಾಗೆ ಟಿಪ್ ನಂಬರ್ ಟು, ಜ್ವರನ ಹೇಗೆ ಕಡಿಮೆ ಮಾಡೋದು? ಟಿಪ್ ನಂಬರ್ ಟು ಏನು ಅಂತ ನೋಡೋಣ. ತುಳಸಿ ಕಷಾಯ. ಜ್ವರ ಬಂದಿದ್ದಾಗ ತುಳಸಿ ದಳ, ಎಲ್ಲರ ಮನೆಯಲ್ಲೂ ಆಬ್ವಿಯಸ್ಲಿ ತುಳಸಿ ಗಿಡ ಹೊರಗಡೆ ಮನೆ ಹತ್ರ ಹಾಕಿರ್ತೀರ ಹಾಕಿರ್ತಾರೆ. ಎಸ್, ಆ ತುಳಸಿ ದಳ ಐದು ಆರು ಎಲೆಗಳನ್ನ ತಗೊಂಡು ನೀವು ಕುದಿಯೋ ನೀರಿನಲ್ಲಿ ಹಾಕ್ಬಿಟ್ಟು ಫೈವ್ ಸಿಕ್ಸ್ ಲೀಫ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ನೀವು ಕುಡಿಯೋದ್ರಿಂದ ನಿಮ್ಮ ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡಿ ನಿಮ್ಮ ಜ್ವರ ಕೂಡ ಆದಷ್ಟು ಕಡಿಮೆ ಮಾಡುತ್ತದೆ. ಟಿಪ್ ನಂಬರ್ ತ್ರೀ, ಎಳನೀರು ಕುಡಿಯಿರಿ. ನಿಮ್ಮ ಜ್ವರ ಟೈಮಲ್ಲಿ ನಿಮಗೆ ದೇಹ ತುಂಬ ಡಿಹೈಡ್ರೇಟ್ ಆಗಿರುತ್ತೆ. ಆಗ ನೀವು ಜ್ವರದ ಟೈಮಲ್ಲಿ ಒಂದು ಸ್ವಲ್ಪ ಎಳ್ನೀರು ತಗೊಳ್ಳೋದ್ರಿಂದ ನಿಮ್ಮ ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ಸ್ ಆಗಿರ್ಬೋದು, I mean ಪೌಷ್ಟಿಕಾಂಶಗಳು ಏನೆಲ್ಲ ಬೇಕು ನಿಮ್ಮ ಬಾಡಿಗೆ, ಅದು ತುಂಬ ಥರ ಹೆಲ್ಪ್ ಮಾಡುತ್ತೆ. ಎಳನೀರು, ಕೊಕೊನೆಟ್ ಟೆಂಡರ್ ತುಂಬ ಹೆಲ್ಪ್ ಮಾಡುತ್ತೆ ಆ ಟೈಮಲ್ಲಿ. ಟಿಪ್, ಅರಿಶಿನ ಮತ್ತು ಬೆಲ್ಲದ ಹಾಲು. ಅರಿಶಿನ ಹಾಗೂ ಸ್ವಲ್ಪ ಬೆಲ್ಲ ಹಾಲಿನಲ್ಲಿ ಹಾಕಿ ಕುದಿಸಿ ಕುಡಿಯೋದ್ರಿಂದ ನಿಮಗೆ ಯಾವುದೇ ರೀತಿಯ ಜ್ವರ ಹಾಗೂ ವೈರಸ್ನಿಂದ ಹೋರಾಡಲು ತುಂಬ ಉಪಯ ಉಪಕಾರಿಯಾಗಿರುತ್ತದೆ. ಈ ವ ಈ ನಾಲ್ಕು ಮನೆಮದ್ದುಗಳನ್ನು ಫಾಲೋ ಮಾಡೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮ್ಗೆ. ಯಾವುದೇ ರೀತಿ ಜ್ವರ ಆಗಿರ್ಬೋದು, ವೈರಸ್ಸಿಂದ ಯಾವುದೇ ರೀತಿ ಒಂದು ಸ್ವಲ್ಪ ಜ್ವರ ಬಂದಿರ್ಬೋದು, ಅದನ್ನೆಲ್ಲ ಕಾಮನಾಗಿ ಇವಾಗ ಜ್ವರ ಎಲ್ರಿಗೂ ಬರುತ್ತೆ. ಸೊ ಅದೇ ರೀತಿ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಫಾಲೋ ಮಾಡಿದ್ದೀರಾ, ಫಾಲೋ ಮಾಡ್ತೀರಾ, ಆ್ಯಂಡ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. And happy to read all your good comments. And if you like my video, don't forget to like, share, comment and subscribe to my YouTube channel.